ಮಂದಿ ಲಗ್ನ ಮಾಡೋದ ಇವತ್ತು, ಇನ್ನು ನಮ್ಮ ಲಗ್ನ ಯಾವಾಗ ಅಂತೇನಿ.
ಅಲ್ಲಲೇ ಕಳ್ಳ, ಕಾರ್ ಹುಣ್ಣಿಗೆ ಕಡೇ ಲಗ್ನ ಮುಗ್ದಿಂದ ಕತ್ತಿಗೆ ಬಾಸಿಂಗ ಅಂತಾರ, ಹಂಗಾತಲೇ ನಿನ್ನ ಲಗ್ನದ ಕತೆ.
ಅಲ್ಲಲ್ಲಿ ಏನು ಸಬಡಿಗೇಡಿ ಗಂಟು ಬಿದ್ದಂಗೆ ಬಿದ್ದಿಲ್ಲ ನನಗ. ಈ ಒರ್ಪಿನ ಕಾಲಕ್ಕ ಆ ಕೆಂಚಿಗೆ ಏನ್ರ ಮೋಡಿ ಮಾಡಿ ತಾಳಿ ಕಟ್ಟಿ ಮುಗಿಸ್ಬೇಕಂದ್ರ ಕರೆ ಮಾರಿ ಕೆಂಚಪ್ಪನ ನನ್ನ ಹಿಂದ ಬಿದ್ದಿಲ್ಲ, ನಿನ್ನ ಏನ್ ಮಾಡ್ಲಿ ಅಂತೇನಿ.
ಏ ಮಗನ, ನನ್ನೇನು ಮಾಡ್ತಿಲ್ಲ ನೀನು? ಲೇ ಕಳ್ಳ, ನಿನ್ನೆ ಸಾವ್ಕಾರ ಲಗ್ನದಾಗ ಬಂದ ಲಗ್ನ ಆಗದ ಹುಡುಗಿಯರು ನೋಡಿ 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 ಕಣ್ಣಿಗೆ ಕಣ್ಬ್ಯಾನ್ ಬಂದವು. ಇನ್ನು ಅವ್ರಿಂದ ತಿರ್ಗಾಡಿ ತಿರ್ಗಾಡಿ ಕಾಲಿಗೆ ಕಾಲ್ಬ್ಯಾನ್ ಬಂದವು. ನೀ ನನ್ನ ದೋಸ್ತೂನ ಕರೆ ಆದ್ರ ನಿನ್ನೆ ನಮ್ಮ ಸಾವ್ಕಾರದ ಹೊಸ ಮಂಚ ತಂದಿದ್ರಲ್ಲ, ಆ ಮಂಚ ಖಾಲಿ ಆಗೈತಿ ಈಗ. ಇಲ್ಲಿ ತಂದು ಹಾಕ್ತಾನೆ, ಸ್ವಲ್ಪ ಮೈಕೈ ಇವತ್ತು ಆರಾಮ್ ಮಾಡ್ತೀನ.
ಅಲ್ಲೇ ನಿನ್ನೆ ನೀವು ಸಾವ್ಕಾರ ಲಗ್ನಕ್ಕ ಹೋಗಿದ್ರೆ ಕರೇನಾ?
ಏನು ಮಾಡ್ಲದಿಲ್ಲ ನೀನು? ನಾನು ಅಷ್ಟ ಅಲ್ಲ, ಕ್ಯಾಂಚಿನೂ ಬಂದದ್ಲ. ಇಬ್ಳರು ಕೂಡಿ ಸಾವ್ಕಾರ ಮನಿ ಬಂದ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಅವ್ರ ಜೋಡಿ ಅರ್ಬಿ ಆಯರ್ ಮಾಡ್ಸ್ಕೊಂಬಂದವಲೇ.
ಸತ್ಯವಾಗ್ಲಿ ಇದು ಕರೆ ಕರೆನ ಹೇಳ್ತೀಯದಲ್ಲ.
ಲೇ, ನಾ ಯಾವ ಸುಳ್ಳು ಹೇಳ್ತಲ್ಲೇ, ನಿಮ್ಮಪ್ಪ ನನಗೆ ಕರೆ.
ಅಲ್ಲ ಅಲ್ಲಲ್ಲಿ ನೀವು ಇಬ್ರು ಇದ್ದದ್ದು ನೋಡಿ, ಅವರಪ್ಪ ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದು ನೋಡ್ರಿ. ಅಲ್ಲಲ್ಲಿ ಅವರಪ್ಪ ನಿಮ್ಮನ್ನ ಸುಮ್ಮನೆ ಬಿಟ್ಲೇನ?
ಎಂತ ಮಾತಾಡ್ತಿಲೇ ನೀನು? ಹಂಗ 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 ನೋಡ್ದವನ ಓಡಿ ಬಂದವನ ಬಲವಾಗಿ ನಾನು ಒಪ್ಕೊಂಡು ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡಿ ಲಗ್ನದ ಡೇಟ ಫಿಕ್ಸ್ ಮಾಡಂತಾನೆ ಅಂದಾನ.
ಕೆಂಚು ಎಲ್ಲಿ ಹೋದೆ ನನ್ನ ಕೈ ಬಿಟ್ಟ ಕೆಂಚು?
ಆ ಕುಳ್ಳು ಜೋಡಿ ಓಡದಂತ ಹೇಳ ಕೆಂಚು.
ಲೇ ನಿನ್ ತಿರುವಿ ಹಳ್ಳಕ್ಕ ಹೋಗಿತ್ತೇನ ಮಗನ ಮತ್ತ?
ಲೇ ಲೇ ಮಗನ, ಬ್ಯಾಡ, ಹಳ್ಳಕ್ಕೆ ಒಯ್ಯಬೇಡ. ಆಕಿ ಮನಿ ಬೆಳಕಿಂಡಿ ಬೆಳಕಿಂಡ್ಯಾಗ ಒಳಗೆ ಹೋಗಿ ನಿನಗೆ ಪುಣ್ಯನಾರ ಬರ್ತೈತಿ.
ಹೇಳಿ ಪಾಪಿಗಡಿ, ನನ್ ಕೆಂಚು ಎಲ್ಲಿ ಅದ ಹೇಳಿ.
ಇಲ್ಲ ಏ ಮಗನ, ನಿನಗಂತೂ ಸಿಗಲ್ಲ ಆಕಿ. ಯಾಕಂದ್ರ ಆಕಿನ ನನ್ನ ಹೃದಯ ಹೃದಯದಾಗ ಇಟ್ಕೊಂಡಲ್ಲೇ.
ಕುಡ್ಜಿನ ಮಲ್ಕಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ, ಗೋಕಾಕ ಸರಗಡ್ಡ ಬೆಳಗಾವ ಸುತ್ತ ತಿಂದಿದ ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ, ತಿಂದಿದನೆಲ್ಲ ಅಂಗತನಿ ಅಂತ ತಿಳ್ಕೊಬೇಡ ನನ್ನ ಗೆಳೆಯ, ಹೇಳ ಹುಡುಗ ನನ್ನ ನಿನ್ನ ನಡುವೆ ಏನಿದೆ ನೆನಪಿಲ್ಲ, ಕತ್ತೂರ ಹನುಮಪ್ಪ ಬಂಗಾರ ಕೊಟ್ಟದು ನಾನಿನ ಬಿಡಲಿಲ್ಲ, ಕುಡುಜಿನ ಮಲಗಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ, ಗೋಕಾಕ ಸರಗಡ್ಡ ಬೆಳಗಾವ ಸುತ್ತ ತಿಂದಿದ ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಇದು ನೆನಪಿಲ್ಲ. ಹಿಡಿಸಿದನೆಲ್ಲ ಹಂಗತೇನೆ ಅಂತ ತಿಳ್ಕೊಬೇಡ ನನ್ನ ಗೆಳೆಯ. ಏಳ ಹುಡುಗ ನನ್ನ ನಿನ್ನ ನಡು ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ಗಂಗಾರ ಮುಟ ನಾನಿನ ಬಿಡುತ್ತಿಲ್ಲ.
ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಮಡ್ಡೂರ ಹನುಮಪ್ಪ ನಂಗಾರ ಮುಟ್ಟತನ ನಾ ನಿನ್ನ ಬಿಡದಿಲ್ಲ. ಮಡ್ಡೂರ ಹನುಮಪ್ಪ ನಂಗಾರ ಮುಟ್ಟತನ ನಾ ನಿನ್ನ ಬಿಡದಿಲ್ಲ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸೆರಗ ಸರಸ, ಕೊಟ್ಟ ನೋಡ ಒಂದ ಚಾನ್ಸ. ತೋರ್ಸೋದು ತೋರ್ ತೋರ್ಸೋದು ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸೆರಗ ಸರಸ, ಕೊಟ್ಟ ನೋಡ ಒಂದ ಚಾನ್ಸ. ಬೈಪಾಸ ರೋಡಿನಾಗ ಟೈಮ್ ಪಾಸ ಮಾಡಕ ಏ ಹುಡುಗಿ ನನ್ನೊಮ್ಮೆ ಕರಸ, ನೋಡ ಚಾನ್ಸ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ನಾ ಬರತೇನಂತ ನಾ ಬರತೇನಂತ ತೆರೆದಿಟ್ಟಿರತನ ಅವನ ಮನೆಯ ಬಾಗಿಲ, ಅವನ ಮನೆಯ ಬಾಗಿಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಯಾವತ್ತು ತೆಗ್ದ ಇರ್ತತೆ ನೀ ಬರ್ತಾನೆ ಅಂದ್ರೆ ನಮ್ಮ ಮನಿ ಬಾಗ್ಲ.
ಏ ಫಡಬೀದಿ ಫಕೀರ್ಗಳ, ಹಿಂಗ್ಯಾಕ ತಿಣಕಿ ಹರಾಕತ್ತೀರಿ ಅಂತೀನಿ ನಾನು? ಆ ಏನಾಗೈತ್ ನಿಮಗ?
ಬಾರೇ ನನ್ನ ಕೆಂಚು, ನೀ ಬಂದ ತಕ್ಷಣ ಹೊಡಿತು ನನ್ನ ಎದೆಗೆ ಕೋಲ್ಮಿಂಚು. ನಾ ಮಾಡುವೆ ನಿನಗೆ ಸಂಚು, ಬೇಗ ಬಂದು ಹೊತ್ತು ಈ ಮನದ ಬೆಂಚು.
ಏ ಇಬ್ರು ಕೂಡಿ ಏನು ಮಾಡಾಕ್ ಹತ್ತಿರ ಸಂಚು?
ಏ ಕೆಂಚು, ನಾನು ಏನು ಮಾಡಾಕತ್ತಿಲ್ಲ ಸಂಚ.
ಹಾ
ಬಾಯ್ಲಿ ಅವನ್ಕಿಂತ ಕಿರಿಯದ ನೋಡ ನಾನು, ಒಂದ ಒಂದ್ ಇಂಚ.
ಹಾ ಕಿರಿಯವ.
ಬಿಡಬ್ಯಾಳಿ ನೀ ರೀಲ. ಆಗ್ಲೇ ನೀ ಹೇಳಿದ ಮಾತಿಗೆ ಹೊಡಿತು ನನ್ನ ಎದೆಗೆ ಕರೆಂಟು. ಈಗ ನಾ ಮಾಡುವೆ ನಿನಗೆ ಸಂಚು.
ಏ ಕಳ್ಳ ಕೊಳ್ಳ, ಏನ್ ನಿಮ್ಮಿಬ್ರದು ಪಾಯಿಂಟ್ ಅಂತೀನಿ.
ಕಳ್ಳನ್ ಕೂಡ ನಿನ್ನೆ ಸಾವ್ಕಾರ ಮದುವೆಗೆ ಹೋಗಿ ಕೈ ಕೈ ಹಿಡ್ಕೊಂಡು ಬಂದು ಬೀಗರಿಗೆಲ್ಲ ತಾಟ್ ಬಡಿಸಿ ಸಾವ್ಕಾರ ಕೂಡ ಅರ್ಬಿ ಆಯಾರ್ ಮಾಡ್ಸ್ಕೊಂಬಂದಿರಂತ ಹದ ಕರೆ ಕರೆನ ಇದು?
ಏ ಫಕೀರ್ ಕುಳ್ಳ, ಏನು ಇದು ಊರಿಗೆ ಪೂರ ಸುಳ್ಳಲ್ಲ ನೀನು?
ಏಲೇ ಹಂಗ್ಯಾಕೆ ಬಡ್ಕಂತಿದಿ? ನಿಲ್ಲಟ್. ನಿನ್ನೆ ಸಾವುಕಾರ ಲಗ್ನಕ್ಕೆ ಓಡಾಡಿ ಬಂದಿಂದ ನನಗೊಂದು ಮೈಕೈ ನೋವಿಗೆ ಹಂಗ ಮಕ್ಕಂಡಿದ್ದೆ, ಕನಸು ಬಿದ್ದಿತ್ತಪ್ಪ ಅಂದೆ ಅಷ್ಟ ನೋಡ. ಹಂಗ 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 ಇಡೀ ಊರಾಗೆಲ್ಲ ಹೊಯ್ಕೊಂಡು ನೋಡಿ ಯಾರು ಅಷ್ಟು ನಮ್ನಿಗೆ ಬಾಯ್ ಬಾಯ್ ಬಿಟ್ಟು ಬಿಟ್ಟು ಎದಿ ಎದಿ ಬಿಡ್ಕೊಂಡು ಹೋಗ್ಕೊಳಗತ್ತೆ.
ಈಗ ಉಳೀತ್ ನೋಡ್ರಿಪ್ಪ ಈ ನನ್ನ ಜೀವ.
ಆತನ ಆತನಪ್ಪ ಈಗ ನಿನ್ನ ಜನ್ಮಕ್ಕಾವ
ಹಾ ಮಾತ ಮನಿ ಕೆಡ್ಸ್ದಂಗ ತೂತು ಕೊಡ ನೀರಿಲ್ಲದಂಗ ಆಗೋತಂತ. ಅನ್ ಸರಿ ಸರಿ ದಾರಿ ಬಿಡ, ನಿಮ್ ಕೂಡ ನಂದೇನ್ ಮಾತ.
ನಿಲ್ಲೇ ನನ್ನ ಚಿನ್ನ, ನೀ ಹಂಗ ಹೋದ್ರ ನಮ್ಮ ಲಗ್ನದ ಗತಿ ಹೆಂಗ ಅಂತೇನೆ.
ಅಲ್ಲ ಕೆಂಚ, ಮತ್ ನಾನ್ ಲಗ್ನ ಗತಿ ಹಂಗ?
ಹಾ ನಾ ನಿಮ್ಮಿಬ್ರು ಲಗ್ನ ಆಗ್ಬೇಕ?
ಹ್ಞೂ ಮತ್ತ ಮತ್ತೆ ಯಾರ ಬೇಕ?
ನಾನ್ ಆಗಲ್ ಬಿಡು, ನಮ್ಮ ಅಪ್ಪಗೆ ಹೇಳ್ತೇನೆ.
ನಿಮ್ಮ ಅಪ್ಪಗ ಹೇಳ, ಅವ ಒಂದ ಹಡ್ಕಣ, ಇನ್ನೊಂದು ಹಡ್ಕಣ ಬಿಟ್ಟು
ಹ್ಮ್ ಅಂದ್ರ ನಾ ಮದ್ವಿ ಆಗಕ ಬೇಕ. ಏನ್ ಮಾಡಿದೀನಿ ಚಿನ್ನ ರೊಕ್ಕ ಏನಾರು ಮಾಡಿಯ?
ಹೋಗಬೇಡ ನನ್ನ ಪೋರಿ,
ಹಾ
ನೀ ಮೀರಿ ಹೋದೆ ಅಂದ್ರ ಆಯ್ತೈತಿ ಹುಡುಗನ ಸಿಂಬಿ ಹೋರಿ.
ನಿನ್ನ ಸೀಮಿ ಹೋರಿ ನನ್ನ ಮ್ಯಾಲ ಬಂತಂತಂದ್ರ ನಾ ಹುಟ್ಟಿಲ್ಲಲ್ಲ ಕೆಂಪು ಸೀರಿ.
ಮಾತು ಒಗಿಬೇಡ ಪೋರಿ, ನೀ ಹೋಗಬೇಡ ನನ್ನ ಅವನ ಕೈ ಜಾರಿ.
ನೀನೇ ನನ್ನ ಗಾಡಿಯ ಡ್ರೈವರ್ ಅಂತ ಹೇಳು ಈ ಜನಕ್ಕೆ ಸಾರಿ.
ಏ ಕೆಂಚು ಕೆಂಚು ಬಾಯ್, ನನ್ನ ಕೆಟ್ಟ ಗಾಡಿ ರಿಪೇರಿ ಮಾಡೋ ಸೂರ ಇವನ ಅಂತ ಕೈ ಎತ್ತಿ ಜನ ಕೇಳ ನನ್ನ ಮೇರಿ.
ಅಯ್ಯಯ್ಯಯ್ಯೋ, ನಿಮ್ಮ ನೋಡಿ ಹುಚ್ಚಿಡ್ಯಾಕತ್ತೈತ್ ನನಗ.
ಹಂಗಂತ ನಿನ್ನ ನವಿಲಿನಂತ ಗರಿ ಬಿತ್ತು ಮತ್ತ ಮತ್ತೆ ತಡ.
ಈಗ ಸಾಕ್ತನ ನನ್ನ ಕೈ ಹಿಡ್ಕೊಂಡು ಹಾಡಿ ಕೊಡ್ದ ಈ ಜನದ ಬಾಯಿ ಮುಚ್ಚ ಮೊದ್ಲು.
ಹೌದನ? ಹಂಗಾದ್ರೆ ಹಿಡ್ರಲ್ಲ ನನ್ನ ಕೈನ.
ಮಡ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ಹೊಡ್ರಿ ಶಾವ್ಗ್ಯಾಗ ಮಜ್ಜಿಗಿ. ಮಡ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಕೊಡಸಿದ ಲಂಗ ದಾವಣಿ ನೀನ ಉಟಗೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ನೀ ಉಡಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹತ್ತುಕೊಂಡ. ಮಡ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ.
ಗಿಣಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟ ನೀ ಎಷ್ಟ ಕುಣಸತಿ, ಬಂಗಾರ ವರ್ಣ ಮಾರಗ ಬಾಳ ಕಡೆ ತುಂಬೈತಿ. ಇನ್ನು ಮುಂದ ಯಾವ ಡ್ಯಾನ್ಸ ನೀ ಮಾಡತಿ? ಇತ್ತತ್ತ ಬಾರ ಅಂದರ ಹುಡುಗಿ ಹತ್ತತ್ತ ಹೋಗಿ ನಿಲ್ಲಾಕಿ, ಮಾತಾಡುವಂದರ ನಿಮ್ಮಪ್ಪನ ಅಂಜಿಕೆ ನೀ ನನಗ ಹೇಳಾಕಿ. ಮರಗ ಸತಿ ಹುಡುಗಿ ಮರಗ ಸತಿ, ಅಂದಾರ ಮುಳಗಿದ ನನ್ನ ಗುರ್ತ ಹಿಡಿಬೇಕ. ಮಡ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ಅಡ್ವಾನ್ಸ್ ತಂದ ಇಟ್ಟೇನಿ ಗುಲಾಬಿ ಹೂವ ನಿನಗ, ಜಾತ್ರೆಗ ಸಿಕ್ಕರ ಕೊಡಲಕ. ಕಾಲನ ಚೈನ ಕೊಡಸತೇನಿ ಹಾಕೋಬೇಕ, ಗಿಲಿ ಗಿಲಿ ಸಪ್ಪಳ ಮಾಡಲಕ. ಓಣ್ಯಾಗ ಹಾದ ಬಂದರ ಹುಡುಗಿ ನೀ ಬಂದೀದಿ ಎನ್ನಬೇಕ, ಗೆಜ್ಜಿ ಸಪ್ಪಳ ನನಗೂ ನಿನಗ ಸಿಗ್ನಲ್ ಆಗಿ ಉಳಿಬೇಕ. ಬರಬೇಕ ಜಾತ್ರೆಗೆ ಬರಬೇಕ, ಭಂಡಾರ ಮುಳಗಿದ ನನ್ನ ಕೂನ ಹಿಡಿಬೇಕ. ಮದ್ದೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ.
ನಡಿ ರಂಗಾರ, ಹೋಗೋಣ ಮತ್ತೆ.
ಬರ್ಲೇ ಕಳ, ಹೋಗನೆ.